ಹರೇ ಶ್ರೀನಿವಾಸ. ರಾಮಾಮೃತ ವಿಠ್ಠಲ ದಾಸರ ರಚನೆ, ರಘೋತ್ತಮ ತೀರ್ಥರದು. ಹಾಡಿನ ಸಂಖ್ಯೆ 118.
ಉತ್ತಮ ಉತ್ತಮ ಸರ್ವೋತ್ತಮ ನಮ್ಮ ರಘುಕುಲ ತಿಲಕ ಶ್ರೀರಾಮ. ಆ ರಾಮನ ಪಾದಸೇವ ಮಾಡುವ ನಮ್ಮ ಮಹಾಸ್ವಾಮಿ ರಘುತ್ತಮರು, ನಮ್ಮ ಮಹಾಸ್ವಾಮಿ ರಘುತ್ತಮರು. ತಿರುಕೊಯ್ಲೂರದಲ್ಲಿ ವಾಸ ಮಾಡುವ ನಮ್ಮ ಗುರು ಮಹಾಯತಿ. ತಿರುಕೊಯ್ಲೂರದಲ್ಲಿ ವಾಸ ಮಾಡುವ ನಮ್ಮ ಗುರು ಮಹಾಯತಿ. ಸುಜೀವರ ಉದ್ಧಾರಕ್ಕೆ ಸಜ್ಜನರ ರಕ್ಷಣಕ್ಕೆ ಭೂಲೋಕ ಕಳಿಸಿದ ಶ್ರೀಪತಿ. ಉತ್ತಮ ಉತ್ತಮ ಸರ್ವೋತ್ತಮ ನಮ್ಮ ರಘುಕುಲ ತಿಲಕ ಶ್ರೀರಾಮ. ಭೂಸ್ಪರ್ಶ ಆಗದೆ ರಘುವರ್ಯ ತೀರ್ಥರ ಅಮೃತ ಸ್ಪರ್ಶ ಪಡೆದ ಕೂಸು. ಭೂಸ್ಪರ್ಶ ಆಗದೆ ರಘುವರ್ಯ ತೀರ್ಥರ ಅಮೃತ ಸ್ಪರ್ಶ ಪಡೆದ ಕೂಸು. ರಾಮಚಂದ್ರ ಎಂಬ ಪುಟ್ಟ ಬಾಲಕ ಮೂಲ ರಾಮ ಕ್ಷೀರದಿಂದ ಪುಷ್ಟನಾದ. ಉತ್ತಮ ಉತ್ತಮ ಸರ್ವೋತ್ತಮ ನಮ್ಮ ರಘುಕುಲ ತಿಲಕ ಶ್ರೀರಾಮ. ರಘುವರ್ಯ ತೀರ್ಥರ ಕರಕಮಲ ಸಂಜಾತ ಬಾಲರಾಮಚಂದ್ರ ಈಗಾದ. ರಘುವರ್ಯ ತೀರ್ಥರ ಕರಕಮಲ ಸಂಜಾತ ಬಾಲರಾಮಚಂದ್ರ ಈಗಾದ. ರಘುತ್ತಮ ತೀರ್ಥ ಎಂಬ ಉತ್ತರಾದಿ ಮಠಾಧೀಶ ಮಧ್ವಶಾಸ್ತ್ರ ಗಗನದ ಚಂದ್ರನಾದ. ಉತ್ತಮ ಉತ್ತಮ ಸರ್ವೋತ್ತಮ ನಮ್ಮ ರಘುಕುಲ ತಿಲಕ ಶ್ರೀರಾಮ. ಹರಿವಾಯು ಗುರುಗಳ ಪ್ರೀತಿ ಪಾತ್ರನಾದ ಪರೋಕ್ಷ ಜ್ಞಾನಿ ಯತಿವರೆಣ್ಯ. ಹರಿವಾಯು ಗುರುಗಳ ಪ್ರೀತಿ ಪಾತ್ರನಾದ ಅಪರೋಕ್ಷ ಜ್ಞಾನಿ ಯತಿವರೆಣ್ಯ. ಅದ್ಭುತ ತಪ ಸಾಮರ್ಥ್ಯ ದೇವಾಂಶರಾದ ವೇದಾಂತ ಸಾಮ್ರಾಜ್ಯದ ಜ್ಞಾನಿ ವರೆಣ್ಯ. ಉತ್ತಮ ಉತ್ತಮ ಸರ್ವೋತ್ತಮ ನಮ್ಮ ರಘುಕುಲ ತಿಲಕ ಶ್ರೀರಾಮ. ಪಿನಾಕಿನಿ ತೀರವಾಸಿ ವೈರಾಗ್ಯದ ಶಿರೋಮಣಿ ಭಕ್ತವೃಂದದ ಚಿಂತಾಮಣಿ. ಪಿನಾಕಿನಿ ತೀರವಾಸಿ ವೈರಾಗ್ಯದ ಶಿರೋಮಣಿ ಭಕ್ತವೃಂದದ ಚಿಂತಾಮಣಿ. ರಾಮಾಮೃತ ವಿಠಲನ ಪ್ರೀತಿ ಪಾತ್ರರಾದ, ರಾಮಾಮೃತ ವಿಠಲನ ಪ್ರೀತಿ ಪಾತ್ರರಾದ ಪಂಚಭಾವ ಬೋಧಕಾರ ಮಹಾಮುನಿ.
ಪಂಚಭಾವ ಬೋಧಕಾರ ಮಹಾಮುನಿ. ಉತ್ತಮ ಉತ್ತಮ ಸರ್ವೋತ್ತಮ ನಮ್ಮ ರಘುಕುಲ ತಿಲಕ ಶ್ರೀರಾಮ. ಆ ರಾಮನ ಪಾದ ಸೇವೆ ಮಾಡುವ ನಮ್ಮ ಮಹಾಸ್ವಾಮಿ ರಘುತ್ತಮರು, ನಮ್ಮ ಮಹಾಸ್ವಾಮಿ ರಘುತ್ತಮರು, ನಮ್ಮ ಮಹಾಸ್ವಾಮಿ ರಘುತ್ತಮರು.
ಶ್ರೀಕೃಷ್ಣಾರ್ಪಣಮಸ್ತು. ಹಾಡನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ನೋಡ್ಕೋಬೋದು. ಹರೇ ಶ್ರೀನಿವಾಸ.